Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಯಾರಿ ಫ್ಯಾಬ್ರಿಕ್ ಮೇಲೆ ಲೈನಿಂಗ್ನ ಇಟ್ಟು ಯಾವ ರೀತಿ ಕಟ್ ಮಾಡಬೇಕು ಅಂತ ತೋರಿಸ್ತೀನಿ. ಈ ರೀತಿ ಕಟ್ ಮಾಡಿದ್ರೆ ನೀವು ದಿನಕ್ಕೆ 20 ಬ್ಲೌಸ್ ಕಟ್ ಮಾಡ್ಬೋದು. ಹಾಗಾಗಿ ತುಂಬಾ ಈಸಿಯಾಗಿ ಸ್ಯಾರಿ ಫ್ಯಾಬ್ರಿಕ್ ಮೇಲೆ ಯಾವ ರೀತಿ ಇಡಬೇಕು ಅಂತ ತೋರಿಸ್ತೀನಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಯಾವುದೇ ಒಂದು ಹೊಸ ವೀಡಿಯೋನ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಈ ಸ್ಯಾರಿ ಫ್ಯಾಬ್ರಿಕ್ನ ಉದ್ದ ಇರೋ ರೀತಿ ಈ ರೀತಿ ಮಡಚಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ನಾನು ಮಧ್ಯಕ್ಕೆ ಮಡಚಿ ಫೋಲ್ಡ್ ಮಾಡಿದ್ದೀನಿ ಅಲ್ವಾ, ಈ ರೀತಿ ಮಡಚಿ ಫೋಲ್ಡ್ ಮಾಡ್ಕೊಳ್ಳಿ. ನೀವು ಈ ರೀತಿ ಕಟ್ ಮಾಡಿದ್ರೆ ಬೇಗ ಬೇಗ ಕಟ್ ಮಾಡ್ಬೋದು. ಪೂರ್ತಿ ದೊಡ್ಡದಾಗಿ ನೀವು ಹಾಸಿ ಕಟ್ ಮಾಡ್ತೀರಾ ಅಂದರೆ ತುಂಬಾ ಟೈಮ್ ತಗೊಳುತ್ತೆ. ನಾನು ಇವಾಗ ತೋರಿಸ್ಕೊಡುವಂಥ ಮೆಥಡ್ನ ಫಾಲೋ ಮಾಡಿ. ಇವಾಗ ಸ್ಲೀವ್ಸು ಈ ಕಡೆಯೂ ಕೂಡ ಸ್ಲೀವ್ಸ್ ಇಟ್ಟಿದ್ದೀನಿ. ನಿಮಗೆ ಬಾರ್ಡರ್ ಇತ್ತು ಅಂತಂದರೆ ನೀವು ಒಂದೇ ಕಡೆ ಕೂಡ ಸ್ಲೀವ್ಸ್ನ ಇಟ್ಕೋಬೋದು. ಅದನ್ನು ಕೂಡ ತೋರಿಸ್ತೀನಿ ಬಾರ್ಡರ್ ಸ್ಯಾರಿ ಕಟ್ ಮಾಡಿದಾಗ ಯಾವ ರೀತಿ ಇಡಬೇಕು ಅಂತ. ಇದು ಪ್ಲೇನ್ ಸ್ಯಾರಿ ಆಗಿರೋದ್ರಿಂದ ಇದರಲ್ಲಿ ಯಾವ ರೀತಿ ಇಡಬೇಕು ಅಂತ ತೋರಿಸ್ತಿದ್ದೀನಿ. ನೋಡಿ, ಈ ಕಡೆ ಒಂದು ಇಟ್ಟಿದ್ದೀನಿ ಮತ್ತು ಈ ಕಡೆ ಒಂದು ಇಟ್ಟಿದ್ದೀನಿ. ಇದಾದಮೇಲೆ ಬ್ಯಾಕ್ ಪಾರ್ಟ್ನು ಕೂಡ ಇಟ್ಕೊಳ್ಳೋಣ ಈ ರೀತಿ. ನೋಡಿ, ಬ್ಯಾಕ್ ಪಾರ್ಟ್ನ ಇದ್ರ ಮೇಲ್ಗಡೆ ಈ ರೀತಿ ಇಟ್ಕೊಂಡು ಕರೆಕ್ಟಾಗಿ ಇಟ್ಕೊಳ್ಳಿ, ನಿಮಗೆ ಸಾಕಾಗುತ್ತೆ. ನೀವು ಈ ರೀತಿ ಕಟ್ ಮಾಡಿದ್ರೂ ಕೂಡ ಸ್ವಲ್ಪ ಬ್ಲೌಸ್ ಪೀಸ್ ಇದ್ದರೂ ಕೂಡ ನೀವು ಸಾಕಾಗಿ ಕಟ್ ಮಾಡ್ಕೋಬೋದು. ಇದಾದಮೇಲೆ ಫ್ರಂಟ್ ಪಾರ್ಟ್ನ ನೋಡಿ ಈ ರೀತಿ ಇಟ್ಕೋಬೇಕು. ಸ್ವಲ್ಪ ಈ ಕಡೆ ಜರುಗಿಸಿ ಆವಾಗ ಪಟ್ಟಿ ಪೀಸ್ನು ಕೂಡ ಅಲ್ಲೇ ಇಟ್ಕೋಬೋದು. ಸ್ಲೀವ್ಸಿಂದ ಹತ್ರನೇ ಬರಬೇಕು, ಆ ರೀತಿ ಈ ರೀತಿ ಜಡಿಸಿ ಇಟ್ಕೊಳ್ಳಿ. ನೋಡಿ, ಜರುಗಿಸಿ ಇಟ್ಕೊಂಡಾದಮೇಲೆ ಇದಾದಮೇಲೆ ನೋಡಿ ಬಾಕ್ಸ್ ಪಟ್ಟಿ ಪೀಸ್ನು ಕೂಡ ಆ ಕಡೆ ಸೈಡಲ್ಲಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಕಟ್ ಮಾಡಿಕೊಂಡ್ರೆ ನೀವು ಬೇಗ ಬೇಗನೆ ಬ್ಲೌಸ್ ಕಟ್ ಮಾಡ್ಕೋಬೋದು. ಯಾರೆಲ್ಲ ಈ ರೀತಿ ಕಟ್ ಮಾಡ್ಕೋತೀರಾ ಅವರು ಕೂಡ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ಎಲ್ಪ್ ಆಯಿತು ಅಂದ್ರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ವಿಡಿಯೋಗೆ ಲೈಕ್ ಮಾಡಿ. ವಿಡಿಯೋಗೆ ನೀವು ಲೈಕ್ ಮಾಡೋದ್ರಿಂದ ಈ ವಿಡಿಯೋಗಳು ಇನ್ನಷ್ಟು ಜನರಿಗೆ ರೀಚ್ ಆಗುತ್ತೆ. ಸೊ ಹಾಗಾಗಿ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇವಾಗ ನಾವು ಯಾವ ರೀತಿ ಹಾಸ್ಕೊಂಡಿರ್ತೀವಿ ಅಲ್ವಾ, ಸೇಮ್ ಅದಕ್ಕೇ ಅರ್ಧ ಇಂಚ್ನ ಎಕ್ಸ್ಟ್ರಾನ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಸ್ಟಿಚಿಂಗ್ ಮಾಡುವಾಗ ಬಿಗಿನರ್ಸ್ ಆದರೆ ಆ ಕಡೆ ಈ ಕಡೆ ಹೋದರೆ ಬಟ್ಟೆ ಆಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಎಕ್ಸ್ಟ್ರಾನೇ ಇಟ್ಟು ಕಟ್ ಮಾಡಿಕೊಂಡ್ರೆ ನಿಮ್ಗೆ ಯಾವುದೇ ರೀತಿ ಬಟ್ಟೆ ಹೆಚ್ಚು ಕಡಿಮೆ ಅಂದರೆ ಬ್ಲೌಸ್ನಲ್ಲಿ ಫಿಟ್ಟಿಂಗಲ್ಲಿ ಹೆಚ್ಚು ಕಡಿಮೆ ಬಂದ್ರೂ ಕೂಡ ನೀವು ಕರೆಕ್ಟ್ ಮಾಡ್ಕೋಬೋದು. ಹಾಗಾಗಿ ನೀವು ಎಕ್ಸ್ಟ್ರಾನೇ ಬಿಟ್ಟು ಕಟ್ ಮಾಡ್ಕೋಬೇಕು. ಸ್ಲೀವ್ಸು ಕೂಡ ಅಷ್ಟೇ, ಎಲ್ಲಿಗೆ ನಾವು ಸ್ಲೀವ್ಸ್ನ ಇಟ್ಟಿರ್ತೀವಿ ಅಲ್ಲಿಗೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ನೀವು ಸ್ಟಿಚಿಂಗ್ ಮಾಡಾದಮೇಲೆ ಕಟಿಂಗ್ ಮಾಡಿ ತೆಗಿಬೋದು. ಆದರೆ ಪಟ್ಟಿ ಪೀಸ್ ಮಾತ್ರ ಅದು ಯಾವ ರೀತಿ ಇದೆ ಅದೇ ಅಳತೆಗೆ ಕಟ್ ಮಾಡ್ಕೊಳ್ಳಿ. ಪಟ್ಟಿ ಪೀಸ್ಗೆ ಎಕ್ಸ್ಟ್ರಾ ಬಿಡೋ ಅಂಥ ಅವಶ್ಯಕತೆ ಇರೋದಿಲ್ಲ. ಅದೇ ರೀತಿ ಈ ಕಡೆ ಸ್ಲೀವ್ಸ್ನು ಕೂಡ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ತುಂಬಾ ಈಸಿಯಾಗಿ ಕಟ್ ಮಾಡ್ಕೋಬೋದು, ಹಾಗೆಯೇ ಟೈಮ್ ಕೂಡ ಸೇವ್ ಆಗುತ್ತೆ. ಒಂದು ಸಲ ಈ ರೀತಿ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.